ಬೆಳಿಗ್ಗೆ ತಿಂಡಿಗೆ ನವಣೆ ಹಿಟ್ಟಿಗೆ ಬೀಟ್ರೋಟ್ ಹಾಕ್ಬಿಟ್ಟು ರೊಟ್ಟಿ ಮಾಡಿದ್ದೀನಿ. ಎಷ್ಟು ಸಾಫ್ಟಾಗಿ ಬರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ. ಯಾರೂ ಮಾಡಿಲ್ಲ ಅಂದರೆ ಒಮ್ಮೆ ಮಾಡ್ಕೊಂಡು ನೋಡಿ. ಇದಕ್ಕೆ ನೋಡಿ ಒಂದು ದೊಡ್ಡದು ಬೀಟ್ರೋಟು ತುರಿದಿಟ್ಟಿದ್ದೀನಿ, ಸಣ್ಣಗೆ ಹಚ್ಚಿಟ್ಟಿದ್ದೀನಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ರೌಂಡ್ಗೆ ಹಚ್ಚಿಟ್ಟಿದ್ದೀನಿ, ಕೊತ್ತಂಬರಿ, ಪುದೀನ, ಕರಿಬೇವು ಮೂರೂ ಕಟ್ ಮಾಡಿಟ್ಟಿದ್ದೀನಿ. ಹುರಿದಿಟ್ಟಿರೋ ಎಳ್ಳು ಎರಡು ಸ್ಪೂನ್ ಹಾಕ್ಕೊಂಡು ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ನಾಲ್ಕು ರೊಟ್ಟಿ ಅಷ್ಟೇ, ನಾಲ್ಕು ರೊಟ್ಟಿಗೆ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಇಡೀ ಕಡಲೆ ಬೀಜ ಕುಟ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಇದು ಮಧ್ಯೆ ಮಧ್ಯೆ ಅಲ್ಲಿಗೆ ಸಿಕ್ಕೋದ್ರಿಂದ ತುಂಬ ರುಚಿ ಬರುತ್ತೆ. ಇದು ನೋಡಿ ಸಣ್ಣ ಲೋಟ, ಒಂದು ಲೋಟ ನವಣೆ ಹಿಟ್ಟು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಈ ತರಕಾರಿಯಲ್ಲಿ ತೇವ ಇರುತ್ತಲ್ಲ, ಬೀಟ್ರೋಟು ಈರುಳ್ಳಿದು, ಅದೇ ಸ್ವಲ್ಪ ಅರ್ಧ ಅರ್ಧ ಅದೇ ಆಗೋಗುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಸಾಕು ನೋಡಿ. ಕಲಿಸ್ಕೊಂಡು ಉಂಡೆ ಕಟ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡಿಕೊಂಡು ನಾನು ಇವತ್ತು ಹೆಂಚಿಗೆ ತೊಟ್ತಾ ಇದ್ದೀನಿ. ಹೆಂಚಿಗೆ ತೊಟ್ಟೋದ್ರಿಂದ ಫುಲ್ ಕ್ರಿಸ್ಪಿ ಬರುತ್ತೆ. ಜಾಸ್ತಿ ಇದ್ದರೆ ಹೆಂಚು ಒಂದು ಕಡೆ ತೊಟ್ಬಿಟ್ಟು ಪೇಪರಿಗೆ ತೊಟ್ಟಿ ಹಾಕ್ತೀನಿ. ಇವತ್ತು ಬರೀ ಹೆಂಚಿಗೆ ತೊಟ್ಟು ಬಿಡ್ತಾಯಿದ್ದೀನಿ ನೋಡಿ. ಎಲ್ಲ ಕಡಲೆಕಾಯಿ ಎಣ್ಣೆ ಹಚ್ಕೊಂಡು ತಗೊಂಡು ನೋಡಿ, ತರಕಾರಿನೇ ಇರುತ್ತೆ, ತೇವನೂ ಇರುತ್ತಲ್ವ, ಫುಲ್ ಚೆನ್ನಾಗಿ ತೊಟ್ಲಿಕ್ಕಾಗುತ್ತೆ. ಈ ನಿಮಗೆ ಕಷ್ಟ ಅನಿಸಿದರೆ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಮಧ್ಯೆ ಮಧ್ಯೆ ಕೈ ತೇವ ಮಾಡ್ಕೊಂಡು ತೊಟ್ಕೊಳ್ಳಿ, ಈಸಿಯಾಗಿ ತೊಟ್ಕೋಬೋದು. ನೋಡಿ ಕಡಲೆ ಬೀಜ, ಬೀಟ್ರೋಟು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಮಕ್ಕಳಂತೂ ಬೇರೆ ರೊಟ್ಟಿನೇ ಕೇಳಲ್ಲ, ಇದನ್ನೇ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಹೆಂಚಿಗೆ ತೊಟ್ಬಿಟ್ಟು ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಇವಾಗ ನಾನು ಎಣ್ಣೆ ಇಲ್ಲಿ ಎಣ್ಣೆನೇ ಹಾಕ್ತಾಯಿಲ್ಲ, ಬೆಣ್ಣೆ ಹಾಕ್ಕೋತಾ ಇದ್ದೀನಿ. ಬೆಣ್ಣೆ ಹಾಕೋದ್ರಿಂದನೂ ತುಂಬ ರುಚಿ ಬರುತ್ತೆ. ರಾಗಿ ರೊಟ್ಟಿ ಮಾಡಬೇಕು ಅಂತ ರೆಡಿ ಮಾಡಿದ್ದು ನಾನು. ರಾಗಿ ಹಾಕ್ಸ್ಕೊಂಡು ಬರಬೇಕಾಗಿತ್ತು, ಮರ್ತೋಗಿದ್ದೀವಿ. ಮತ್ತು ಹಿಟ್ಟು ಸ್ವಲ್ಪನೇ ಇತ್ತು, ಅದಕ್ಕೆ ನವಣೆ ಹಿಟ್ಟು ಹಾಕ್ಬಿಟ್ಟೆ. ಬೆಣ್ಣೆ ಹಚ್ಚಿಬಿಟ್ಟು ನೋಡಿ ಸ್ವಲ್ಪ ಹೊತ್ತು ತಟ್ಟೆ ತೆಗೆದ್ಬಿಟ್ಟು ತಿರುಗಿಸ್ದಿರ ಹಂಗೆ ಬಿಡಬೇಕು. ಈ ಬೆಣ್ಣೆ ಕೆಳಗಿನವರೆಗೂ ಹೋಗ್ಬಿಟ್ಟು ಕ್ರಿಸ್ಪಿ ಆಗೋಗುತ್ತೆ. ಆಮೇಲೆ ಒಂದ್ಸರಿ ತಿರುಗಿಸ್ಕೊಂಡು ಇಲ್ಲೊಂದೆರಡು ನಿಮಿಷ ಬೇಯಿಸ್ಕೊಂಡು ತೆಗೆದು ತಟ್ಟೆಗೆ ಹಾಕ್ಕೊಳ್ಳೋದು ಅಷ್ಟೇ ನೋಡಿ. ರುಚಿ ರುಚಿಯಾಗಿ ಸಾಫ್ಟಾಗಿರುತ್ತೆ. ಹೆಂಚಿಗೆ ತೊಟ್ಟಿರೋದ್ರಿಂದ ಅಲ್ಲಿ ಹೆಂಚಿರೋ ಕಡೆ ಕ್ರಿಸ್ಪಿ ಇರುತ್ತೆ, ಮೇಲ್ಗಡೆ ಸಾಫ್ಟಾಗಿರುತ್ತೆ. ಇಲ್ಲಿ ನೋಡಿ ಎಷ್ಟು ಕ್ರಿಸ್ಪಿ ಗೊತ್ತಾಗುತ್ತಲ್ವ, ಕ್ರಿಸ್ಪಿನೆಸ್ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಯಾರು ಮಾಡಿಲ್ಲ ಅಂದರೆ ಒಮ್ಮೆ ಮಾಡ್ಕೊಂಡು ನೋಡಿ. ಬೀಟ್ರೋಟ್ ಅಲ್ಲ, ಇದ್ರ ಜೊತೆಗೆ ಎಲ್ಲ ತರಕಾರಿನೂ ಹಾಕ್ಕೋಬೋದು, ಸೊಪ್ಪನ್ನು ಕೂಡ ಹಾಕ್ಕೋಬೋದು. ಮೊಸರು ಜೊತೆ ತಿನ್ನಿ ಚೆನ್ನಾಗಿರುತ್ತೆ, ಇಲ್ಲ ಉಪ್ಪಿನಕಾಯಿ ಜೊತೆ. ನಿಂಬೆಹಣ್ಣು ಉಪ್ಪಿನಕಾಯಿ ಸಖತ್ತಾಗಿರುತ್ತೆ ರೊಟ್ಟಿಗೆ. ಯಾವ ರೊಟ್ಟಿಗಾದರೂ ನಿಂಬೆಹಣ್ಣು ಉಪ್ಪಿನಕಾಯಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮೊಸರು ನಾನು ಮೊಸರಲ್ಲಿ ತಿಂತಾಯಿದ್ದೀನಿ ಇವತ್ತು. ಇಲ್ಲಿ ನೋಡಿ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂತ ನೋಡಿ. ಬಾಕ್ಸ್ಗೆ ಹಾಕ್ಕೊಂಡೋದ್ರೆ ನಾವು ಹೆಂಗಿಟ್ಟಿದ್ದೀವೋ ಹಂಗೆ ಇರುತ್ತೆ. ಮಾಡ್ಕೊಳ್ಳಿ. ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೋಬೋದು, ಕ್ಯಾರೆಟು, ಯಾವ ತರಕಾರಿ ಇದ್ದರೂ ತುರಿದು ಬಿಟ್ಟು ಹಾಕ್ಕೋಬೋದು ನೋಡಿ, ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿ ತುರಿದು ಹಾಕ್ಕೊಂಡ್ರೆ ಸಾಫ್ಟಾಗಿರುತ್ತೆ. ಮಾಡ್ಕೊಂಡು ನೋಡಿ ಏನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ.